ಕೆ ಆರ್ ಮಾರ್ಕೆಟ್ ಯಾವುದು ವಿಧಾನಸೌಧದ ಕೂಗಳತೆಯಲ್ಲಿರುವಂತ ಕೆ ಆರ್ ಮಾರುಕಟ್ಟೆಯ ಅಲ್ಲಿ ಮಹಿಳೆಯೊಬ್ಳು ಬಸ್ ನಿಲ್ದಾಣಕ್ಕೆ ಬಂದಾಗ ಇಬ್ರು ಕಾಮುಕರು ಅವಳ ಮೇಲೆ ಅತ್ಯಾಚಾರ ನಡೆಸಿದ್ದಾರೆ. ಇದಕ್ಕೆ ಬಹಳ ಮುಖ್ಯ ಕಾರಣ ಅಂದ್ರೆ ಕರ್ನಾಟಕ ರಾಜ್ಯ, ವಿಶೇಷವಾಗಿ ರಾಜಧಾನಿಯಲ್ಲಿ ಮಹಿಳಾ ಸುರಕ್ಷತೆಯನ್ನ ಕೊಡೋದ್ರಲ್ಲಿ ಕಾಂಗ್ರೆಸ್ ಸರ್ಕಾರ ವಿಫಲ ಆಗಿದೆ. ಒಂದು ರಾತ್ರಿ ಹನ್ನೊಂದುವರೆ, ಬಹುಶಃ ನಮ್ಗೆಲ್ಲ ಗೊತ್ತಿದೆ, ಕೆ ಆರ್ ಮಾರುಕಟ್ಟೆಗೆ ನಿದ್ರೆ ಅನ್ನುವಂಥದ್ದು ಇರಲ್ಲ. ಅಂತ ಜನನಿ ಬೀಡ ಜಾಗದಲ್ಲಿ ಒಬ್ಬಳ ಮಹಿಳೆಯ ಮೇಲೆ ಅತ್ಯಾಚಾರ ನಡೆಯುತ್ತೆ. ಸರ್ಕಾರದಿಂದ ಇಲ್ಲಿ ಸುರಕ್ಷತೆ ಇಲ್ಲ ಅಂದ್ರೆ ಬಹುಶಃ ಬೆಂಗಳೂರು ಒಂದು ಅಂತಾರಾಷ್ಟ್ರೀಯ ಕೇಂದ್ರವಾಗಿ ಬಹಳ ದೊಡ್ಡ ಒಂದು ರಾಂಗ್ ಮೆಸೇಜ್ ಇವತ್ತು ರಾಷ್ಟ್ರ ಮತ್ತು ಅಂತಾರಾಷ್ಟ್ರಕ್ಕೆ ಹೋಗ್ತಾ ಇದೆ. ಇದನ್ನ ಮಹಿಳಾ ಸುರಕ್ಷತೆಯನ್ನ ಬೆಂಗಳೂರಲ್ಲಿ ಮಾಡೋದ್ರ ಬಗ್ಗೆ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ. ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು, ಅವರ ಕ್ಯಾಬಿನೆಟ್ ಹೇಳತ್ತೆ ನಾವು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ. ಮಹಿಳಾ ಸುರಕ್ಷತೆಯನ್ನ ಕೊಡದೇ ಇರೋದೇ ಬ್ರ್ಯಾಂಡ್ ಬೆಂಗಳೂರು ಅನ್ನೋದನ್ನ ನಾನು ಇಲ್ಲಿ ಕೇಳ್ತಾ ಇದ್ದೇನೆ. ಒಬ್ಳು ಮಹಿಳೆಯ ಅತ್ಯಾಚಾರಕ್ಕೆ ಕಾರಣ ಆಗಿರುವಂತ ಈ ಕಾಂಗ್ರೆಸ್ ಸರ್ಕಾರವನ್ನ ನಾನು ಉಗ್ರವಾಗಿ ಖಂಡಿಸ್ತಾ ಇದ್ದೇನೆ. ಇಲ್ಲಿ ಬಹಳ ಮುಖ್ಯವಾಗಿ ಹೊಯ್ಸಳ ಅನ್ನುವಂತ ಒಂದು ವಾಹನ, ಗಸ್ತು ವಾಹನ ಏನಿದೆ, ಅದಕ್ಕೆ ಕೇವಲ ನೂರು ಲೀಟರ್ ಮಾತ್ರ ನಿಮಗೆ ಫ್ಯೂಯಲ್ ಕಟ್ತೀವಿ, ಆ ನೂರು ಲೀಟರ್ ಫ್ಯೂಯಲ್ ಮಾತ್ರ ಉಪಯೋಗಿಸ್ಕೊಂಡು ನೀವು ಗಸ್ತು ವಾಹನವನ್ನ ಬಳಕೆ ಮಾಡಬೇಕು ಅನ್ನುವಂತ ಸೂಚನೆಯನ್ನ ಹೊಯ್ಸಳಕ್ಕೆ ಕೊಟ್ಟಿದ್ದಾರೆ. ಹೊಯ್ಸಳ ಗಸ್ತು ವಾಹನದ ಒಂದು ತಿರುಗಾಟ ಕಡಿಮೆ ಆಗಿರೋದು ಕೂಡ ಕಾರಣ ಅಂತ ನಮ್ಮ ಆ ಏರಿಯಾದ ಮಹಿಳಾ ಪ್ರಮುಖರು ಇವತ್ತು ನಮ್ಮ ಹತ್ರ ಹೇಳ್ತಾ ಇದ್ದಾರೆ. ರಾಜ್ಯದಲ್ಲಿ ಎಲ್ಲಿ ಏನೇ ಮಹಿಳೆಯರ ವಿಷಯ ಬಂದಾಗ ಕೂಡ ಈ ಸರ್ಕಾರ ಸಂಪೂರ್ಣ ನಿರ್ಲಕ್ಷ್ಯವನ್ನ ವಹಿಸ್ತಾ ಇದೆ. ಇದಕ್ಕೆ ಅಲ್ಲಿರುವಂತಹ ಕೆ ಆರ್ ಮಾರ್ಕೆಟ್ಗೆ ಬರುವಂತಹ ಶಾಸಕರೇನಿದ್ದಾರೆ, ಜಮೀರ್ ಅಹಮದ್, ಇವರು ಜನರ ಮೇಲೆ ನಡೆಸುವಂತಹ ಒಂದು ದಬ್ಬಾಳಿಕೆ, ದೌರ್ಜನ್ಯ ಕೂಡ ಕಾರಣ ಅನ್ನುವಂಥದ್ದು ನಮ್ಗೆ ಲೋಕಲ್ ಇಂದ ಬರುವಂತಹ ಮಾಹಿತಿ. ಆ ಇಡೀ ಒಂದು ಕ್ಷೇತ್ರವನ್ನ ಕಾನೂನು ಸುವ್ಯವಸ್ಥೆಯ ವ್ಯವಸ್ಥೆಗೆ ಒಳಪಡದೇ ಇರೋ ರೀತಿನಲ್ಲಿ ಅಲ್ಲಿ ಅಧಿಕಾರಿಗಳು ಕೂಡ ವರ್ತಿಸ್ತಾ ಇದ್ದಾರೆ. ಶಾಸಕರ ಕುಮ್ಮಕ್ಕಿದೆ ಅನ್ನುವಂತ ಮಾಹಿತಿ ನನಗಿದೆ. ಪೊಲೀಸ್ ಠಾಣೆಗೆ ಮಹಿಳೆಯರು ದೂರನ್ನ ತೆಗೆದುಕೊಂಡು ಹೋದಾಗ ಅವ್ರಿಗೆ ಯಾವುದೇ ಬೆಲೆಯನ್ನ, ಗೌರವವನ್ನ ಕೊಡ್ತಾ ಇಲ್ಲ ಪೊಲೀಸ್ ಅಧಿಕಾರಿಗಳು ಅನ್ನುವಂತಹ ಮಾಹಿತಿ ಇದೆ. ಮತ್ತು ಯಾವುದೇ ಕಂಪ್ಲೇಂಟ್ ಹೋದಾಗ ಆಕ್ಷನ್ ಮಾಡ್ತಿಲ್ಲ ಅಂತಿದೆ. ಹೀಗಾಗಿ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ರಾಜ್ಯದಲ್ಲಿ ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ ಅತ್ಯಾಚಾರ, ಅನಾಚಾರ, ದರೋಡೆಗಳು ನಡೀತಾ ಇದ್ರೆ ಕೂಡ ಕಾಂಗ್ರೆಸ್ ಸರ್ಕಾರ ನಿರ್ಲಜ್ಜವಾಗಿ ಒಂದು ಭಂಡತನವನ್ನ ಪ್ರದರ್ಶನ ಮಾಡಿ ಈ ಒಂದು ಅಧಿಕಾರದ ಕಿತ್ತಾಟದಲ್ಲಿ, ಕಚ್ಚಾಟದಲ್ಲಿ ಕೂತ್ಕೊಂಡಿದೆ ಕಾಂಗ್ರೆಸ್ ಸರ್ಕಾರ. ಮುಖ್ಯಮಂತ್ರಿಗಳು ತಮ್ಮ ಕುರ್ಚಿಯನ್ನ ಉಳಿಸ್ಕೊಳ್ಳೋದಕ್ಕೆ, ಗೃಹ ಮಂತ್ರಿಗಳು ತಾವು ಅಧಿಕಾರಕ್ಕೆ ಬರಕ್ಕೆ, ಉಪಮುಖ್ಯಮಂತ್ರಿಗಳು ಅವರ ಕುರ್ಚಿಯನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ರಾಜ್ಯದಲ್ಲಿ ಮಹಿಳಾ ಸುರಕ್ಷತೆಯನ್ನು ನಿರ್ಲಕ್ಷ್ಯ ಮಾಡಿರುವಂತ ಈ ಕಾಂಗ್ರೆಸ್ ಸರ್ಕಾರವನ್ನ ನಾನು ಉಗ್ರವಾಗಿ ಖಂಡಿಸೋದ್ರ ಜೊತೆಗೆ ಇಲ್ಲಿಯ ಕಮಿಷನರ್ಸು, ರಾಜ್ಯದ ಮಹಿಳಾ ಸುರಕ್ಷತೆಯ ಆಂತರಿಕ ಸುರಕ್ಷತೆಯನ್ನು ನೋಡ್ಕೊತಿರುವಂತ ಪೊಲೀಸ್ ಅಧಿಕಾರಿಗಳು ರಿವ್ಯೂ ಮೀಟಿಂಗ್ಗಳನ್ನು ಮಾಡ್ತಾ ಇಲ್ಲ. ಸುರಕ್ಷತೆಯ ವಿಚಾರದಲ್ಲಿ ರಿವ್ಯೂ ಮೀಟಿಂಗ್ ಗಳನ್ನ ಮಾಡ್ತಿಲ್ಲ, ಮೇಲುಸ್ತುವಾರಿಯನ್ನ ಮಾಡ್ತಾ ಇಲ್ಲ ಅನ್ನುವಂತ ದೂರಿದೆ. ಹೀಗಾಗಿ ತತ್ಕ್ಷಣ ಗೃಹ ಮಂತ್ರಿಗಳು ರಾಜೀನಾಮೆಯನ್ನ ಕೊಟ್ಟು ಮನೆಗೆ ಹೋಗ್ಲಿ, ಮಹಿಳಾ ಸುರಕ್ಷತೆನ ಈ ಸರ್ಕಾರ ಎನ್ಶೋರ್ ಮಾಡ್ಲಿ ಅನ್ನುವಂತ ಒತ್ತಾಯವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ.